ನೋಡಿ ವೀಕ್ಷಕರೇ, ಇವತ್ತು ನಾವು shravani Bharatanaatya class Vasudatta ಫ್ಯಾಕ್ಟ್ರಿಯಲ್ಲಿ ನಾವು ಕಾರಂಜಿಯೊಂದಿಗೆ ಸ್ಟಾರ್ಟ್ ಮಾಡಿದ್ದೇವೆ. ತುಂಬ ಸೇಡಂ ತಾಲೂಕದಲ್ಲಿ ವಾಸುದತ್ತ ಫ್ಯಾಕ್ಟ್ರಿ ಅಂತ ಇದೆ ರೀ. ಅಲ್ಲಿ ತುಂಬ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾ ಇರ್ತಾರೆ. ನೋಡ್ರಿ, ಎಲ್ಲ ಮಕ್ಕಳು ಹೇಗೆ ರೆಡಿ ಆಗಿದ್ದಾರೆ ನಮ್ಮ ಮಕ್ಕಳು. ಹೇಗಿದ್ದಾರೆ. ಇಲ್ಲಿ ನಮ್ಗೆ ಏನ್ ಸಿಕ್ತಂತಪ್ಪ ಅಂದ್ರೆ, ಈ ದೇವರು ಯಾವ ದೇವರಪ್ಪ ಅಂತ ಹೇಳಿದ್ರೆ ವೆಂಕಟರಮಣ ದೇವರು. ನಿಮಗೂ ಪರಿಚಯ, ನಮ್ಮ ದೇವಸ್ಥಾನದ ಬಗ್ಗೆ ನಿಮಗೂ ಕೂಡ ಪರಿಚಯ. ವೆಂಕಟರಮಣ ದೇವಸ್ಥಾನ ಇದ್ದಾರೆ. 20 ಹುಡುಗರು ಕ್ಲಾಸಿಗೆ ಬರ್ತಾರೆ. ಪೇರೆಂಟ್ಸ್ ರೆಡಿ ಮಾಡಿ ಇವತ್ತೆಲ್ಲ ಹುಡುಗರು ಯೂಟ್ಯೂಬ್ ಚಾನಲ್ ಅಂದ್ರೆ ಎಷ್ಟು ಚೆನ್ನಾಗಿ ಯಾವಾಗ್ಲೂ ಇದೇ ರೀತಿಯಾಗಿ ಕ್ಲಾಸಿಗೆ ಬರ್ತಾರೆ ಮಕ್ಕಳು. ಬಟ್ ಇವತ್ತು ಎಲ್ಲ ರೆಡಿಯಾಗಿ ಚೆನ್ನಾಗಿ ಕಾಣ್ತಾ ಇದ್ದಾರೆಲ್ಲ. ಎಲ್ಲರಿಗೂ ನಮಸ್ಕಾರ. shravani Bharatanaatya ಕ್ಲಾಸಿಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಶ್ರುತಿ ಚರಂತಿಮಠ್. ಹೇಗಿದ್ದೀರಾ ವೀಕ್ಷಕರೇ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಂತ ಭಾವಿಸುತ್ತೇನೆ. ಇವತ್ತು ನಾವು ಎಲ್ಲಿ ಬಂದೀವಿ ಗೊತ್ತಾ? ವಾಸುದತ್ತ ನಮ್ಮ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕದಲ್ಲಿ ದೊಡ್ಡ ಅತ್ಯಂತ ಹೆಸರುವಾಸಿ ಪಡೆದ ವಾಸುದತ್ತ ಫ್ಯಾಕ್ಟರಿ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರ್ರಿ. ಅಲ್ಲಿ ನಾವು ವಾರದಲ್ಲಿ 2 ದಿನ ಮುದ್ದು ಮಕ್ಕಳಿಗೆ ನಾನು ಕಲಿಸ್ಲಿಕ್ಕೆ ಇಲ್ಲಿ ಬರ್ಗೆ ಪಾದಭೇದ ಎಂದರೇನು ಅಂತ ನಿಮ್ಗೆ ತೋರ್ಸ್ಕೊಡ್ತೀನಿ. ಮೊದಲಿಗೆ ನಾವೇನ್ ಮಾಡೋಣ ಅಂತ ನಮಸ್ಕಾರ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಎಲ್ಲರೂ ಸಮಪಾದ, ವಿಷ್ಣು ಶಕ್ತಿ ರೆಡಿ ಪೊಸಿಷನ್ ಆಗಿರಿ. 1 2 3 ಸ್ಟಾರ್ಟ್.
ವಿಷ್ಣು ಶಕ್ತಿ ಸಮರ್ಪಣೆ ಚಿತ್ರವರ್ಣಿ ಮಹೀತಲೆ ನಾಟ್ಯಂ ಕರಿಷ್ಯ ಭೂದೇವಿ ಪಾದಂ ಖ್ಯಾತಂ ಸಮಿಷ್ಯತೆ ದೇವತಾನಾಂ ಶಿರಸಸ್ತು ಗುರುನಾಮಸ್ಯ ಸ್ವಸ್ತಿಕ ವಕ್ಷತಾ ಶೇಷ ವಿಪ್ರಾಣಂ ಶ್ರೇಷ್ಠಂ ನಿಯಮೋ ಭವೇವ ವಾ.
ಇವತ್ತು ನಾವು Bharatanatyam ಶಾಸ್ತ್ರದಲ್ಲಿ ನಮ್ಗೆ ಅಡವುಗಳಿಗೆ ಭರತನಾಟ್ಯಗಳಲ್ಲಿ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಕೂಡ ಅಂಗಾಭ್ಯಾಸ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ನಿಮಗೆ ಮೊದಲೇ ತಿಳಿಸ್ಕೊಟ್ಟಿದ್ದೆ, ಅಸಂಯುಕ್ತಾಸ್ತ ಅಂದ್ರೆ ಏನು, ಮತ್ತೆ ಶಿರೋಭೇದದಿಂದ ಏನು ನಿಮ್ಗೆ ಹೇಳಿದ್ದೆ. ಅದೇ ರೀತಿಯಾಗಿ ಪಾದಭೇದ, ಪಾದಭೇದಗಳಲ್ಲಿ ನಾವು ಎಷ್ಟು ಪ್ರಕಾರವಂದ್ರೆ 5 ಪ್ರಕಾರಗಳು. ಯಾವ ರೀತಿ ಮಾಡಬೇಕು ಅನ್ನೋದನ್ನ ಫಸ್ಟ್ ನಾನು ಮಾಡ್ತೀನಿ, ಆಮೇಲೆ ನಮ್ಮ ಮಕ್ಕಳ ಜೊತೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೇನೆ. ಹೌದಾ? ಮೊದಲಿಗೆ ಅರೆಮಂಡಲ. ಪಾದಭೇದಗಳಲ್ಲಿ 5 ಪ್ರಕಾರಗಳು. ಉತ್ಕಟಿತ, ಸಮಚೈವ, ಅಗ್ರತಲ ಸಂಚರಿತ, ಅಂಚಿತ, ಕುಂಚಿತ. ನೋಡಿದ್ರೆ ವೀಕ್ಷಕರೇ, ನಾನು ಹೇಗೆ ಮಾಡೋದನ್ನ ನೀವು ನೋಡಿದ್ರಿ. ಹೀಗೆ ನಮ್ಮ ಮಕ್ಕಳು ಹೇಗೆ ಮಾಡ್ತಾರಂತ ನೋಡೋಣ ಬನ್ನಿ. ಹೇಗೆ ಮಕ್ಕಳೇ ಮಾಡ್ತೀರಾ ಅರೆ ಮಂಡಲ? ಹಾಗೆ ಎಷ್ಟ್ ಸರ ಕೊಡ್ತಾರ ನೋಡ್ರಿ, ಕಿನ್ನು ಎಷ್ಟ್ ಕೊಡ್ತಾರ. ಇನ್ನೊಂದ್ ಸ್ವಲ್ಪ ಕರೆಕ್ಟಾಗಿ ಕೊಡು. Very good. Straight ಆಗಿ ನೋಡು. ಅರೆ ಮಂಡಲ ಕೊಡು. ಗುಡ್. ಅರೆ ಮಂಡಲ ನೀರಾಗಿ ನೋಡು. ಸಮಪ ಸಮ ಮುಖ. ಈಶ್ವರಿ ಕಡ್ಮ. ಅರೆ ಮಂಡಲ. ನೀನು ಅರೆ ಮಂಡಲ ಕೊಡಮ್ಮ, ಚಲೋ ಕೊಡು, ಕರೆಕ್ಟಾಗಿ ಕೊಡು. ಗುಡ್. ಸ್ಟ್ರೇಟ್ ಆಗಿ ನೋಡ್ಬೇಕು. ವೆರಿ ಸ್ಟಾರ್ಟ್ ಮಾಡೋಣ. Okay, ready. ಉತ್ಕಟಿತ,
ಘಟಿತ,
ಸಮಚೈವ. ಗುಡ್.
ಸಂಚರಿತ,
ಗುಡ್. ಕರೆಕ್ಟ್ ಆಗಿ ಬಿಡಿರಿ. ಕುಂಚಿತ ಹೆಂಗ್ ಮಾಡ್ಬೇಕು? ಕರೆಕ್ಟ್ ಆಗಿ ಮಾಡು. ಶ್ರೀ ಸಾನ್ವಿ, ಕುಂಚಿತ ಹೆಂಗ್ ಮಾಡು? ಕುಂಚಿತ, ಕುಂಚಿತ. ಅರೆ ಮಂಡಲ ಕೂಡು. ಹಾ, ವೆರಿ ಗುಡ್. ಕುಂಚಿತ ಮಾಡು, ಕುಂಚಿತ ಮಾಡು, ಕುಂಚಿತ ಮಾಡು. ಹಾ, ಇದು ಕಾಲು, ಈ ಕಾಲು ಬಾರಿಸ್ಬೇಕು. ಕರೆಕ್ಟ್ ಆಗಿ ಬಾರಿಸು. ಗುಡ್. ಕುಂಚಿತ ಹೇಳು, ಕುಂಚಿತ. ಗುಡ್. ಸಮಪಾದ.
ನಾವಲ್ಲಿ ನೋಡಿದ್ರೆ ವೀಕ್ಷಕರೇ, ಹೇಗನ್ನಿಸ್ತು? ನಮ್ಮ ಮುದ್ದು ಮಕ್ಕಳು, ವಾಸುದತ್ತ ಮಕ್ಕಳು ಇವತ್ತು ಪಾದಭೇದ ಯಾವ ರೀತಿ ಮಾಡ್ಬೇಕಂತ ನಿಮ್ಗೆ ತಿಳಿಸ್ಕೊಟ್ಟಿದ್ರು. ಇವತ್ತು ಚಲೋ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಸ್ಕೊಳ್ತೀನಿ. ಇವತ್ತಿನ ಸಂಚಿಕೆಯಲ್ಲಿ ಯಾವ ರೀತಿ ನಮ್ಮ ಮಕ್ಕಳು ಮಾಡಿದ್ರಂತ ಈ ಸಂಚಿಕೆಯ ಕೆಳಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಾಕಷ್ಟು ಜನರು, ಎಷ್ಟೋ ಜನರಿಗೆ ಗೊತ್ತಿರಂಗಿಲ್ಲ, ಪಾದಭೇದ ಅಂದ್ರೆ ಗೊತ್ತಿರಲ್ಲ, ಆಕ್ಚುಲಿ Bharatanatyam ಅಂದ್ರೆ ಅಂತ ಗೊತ್ತಿರಂಗಿಲ್ಲ. ಅಂಥವ್ರಿಗೆಲ್ಲ ಒಂದು ನಮ್ಮಿಂದ ಅವ್ರಿಗೆ ಒಂದು ಕಲೀಲಿ ಅನ್ನೋ ದೃಷ್ಟಿಯಿಂದ ನಾವು ಯೂಟ್ಯೂಬ್ ಚಾನಲ್ ಮಾಡಿದ್ದೇವೆ. ಅದರಲ್ಲಿ ಇವತ್ತು ನಾವು ಅಂಗಾಭ್ಯಾಸ ಯಾವುದು ಅಂದ್ರೆ ಪಾದಭೇದ. ಈ ಪಾದಭೇದಗಳಲ್ಲಿ ನಮ್ಮ ವಾಸುದತ್ತ ಮಕ್ಕಳು ತುಂಬಾ ಮುದ್ದು ಮುದ್ದಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರಲ್ಲ, ಇವತ್ತು ತುಂಬಾ ಚೆನ್ನಾಗಿ ಮಾಡಿದ್ರು. ನಿಮ್ಗೆ ಇವತ್ತು ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇವತ್ತು ಇಷ್ಟ ಆದಲ್ಲಿ ಎಲ್ಲರ ಕಡೆ ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.